ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನದ ನಿಮ್ಮ ಮುಂದಿನ ನನ್ನ ವಿಡಿಯೋ ಅಂತ ಹೇಳಿದ್ರೆ ಅಂಟುವಾಳ ಕಾಯಿಯ ಬಹುಪಯೋಗಿ ಪ್ರಯೋಜನಗಳು ಏನು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಅಂಟುವಾಳ ಅಥವಾ ಸಾಬೂನು ಬೀಜಗಳು ಅಥವಾ ಸೋಪ್ ನೆಟ್, ಇದನ್ನು ನಮ್ಮ ಭಾರತ ದೇಶದಲ್ಲಿ ಶತಶತಮಾನಗಳಿಂದ ಬಳಸೋಂಥದ್ದು. ಇದು ನೈಸರ್ಗಿಕವಾಗಿ ಸಿಗೋಂಥದ್ದಾದ್ರಿಂದ ಇದನ್ನು ನ್ಯಾಚುರಲ್ ಕ್ಲೀನಿಂಗ್ ಏಜೆಂಟ್ ಅಂತ ಹೇಳ್ಬೋದು. ಇದೊಂದು ಪರಿಸರ ಸ್ನೇಹಿ ಹಾಗೂ ಕಡಿಮೆ ವೆಚ್ಚದಲ್ಲಿ ದೊರಕುವಂಥ ಒಂದು ಕೃಷಿ ಉತ್ಪನ್ನ ವಸ್ತು ಆಗಿದೆ. ಇದನ್ನು ಯಾವುದ್ಯಾವುದಕ್ಕೆ ಹಲವಾರು ಬಟ್ಟೆ ಮತ್ತು ಚಿನ್ನ ಬೆಳ್ಳಿ ಇದೆಲ್ಲ ಕ್ಲೀನಿಂಗು, ಫ್ಲೋರ್ ಕ್ಲೀನಿಂಗ್ ಮಾಡೋಕ್ಕೆ, ನೆಲ ಶುಚಿಗೊಳಿಸೋಕ್ಕೆ, ಕಿಟಕಿ ಬಾಗಿಲುಗಳನ್ನು ಶುಚಿಗೊಳಿಸೋಕ್ಕೆ ಎಲ್ಲ ಉಪಯೋಗಿಸೋಂಥದ್ದು. ಇದು ಏನು ನಾವು ಧರಿಸುವ ಬಟ್ಟೆಗಳಿಗೆ ಅಂಟ್ಕೊಂಡಿರುವಂಥ ಕೊಳಕು ತೆಗೆಯುವಂಥದ್ದು, ಹಾಗೆ ಅದರಲ್ಲಿ ಅಂಟ್ಕೊಂಡಿರೋಂಥ ಕಲೆ ತೆಗೆಯೋದು. ಮನೆ ಮನೆಯಲ್ಲೇ ನಾವು ನೆಲ ಒರೆಸ್ಬೇಕಾದ್ರೆ ಒಂದು ಸ್ವಲ್ಪ ನೀರಿಗೆ ಇದನ್ನು ನಾವು ಒಂದೆರಡು ಸೋಪಿನ ಕಾಯಿ ಹಾಕ್ಕೊಂಡ್ರೂ ಸಾಕು. ಇದು ಸೋಪಿನ ಕಾಯಿ, ಸಾಬೂನು ಕಾಯಿ ಅಂತ ಕೂಡ ಹೇಳ್ತೀವಿ. ಆಮೇಲೆ ಸೋಪು ತಯಾರಿಕೆಯಲ್ಲೇ ಇದನ್ನು ಮುಖ್ಯವಾಗಿ ಬಳಸ್ತಾರೆ. ಅದು ಆಮೇಲೆ ನೆಲ ಇದಾಯ್ತಲ್ಲ, ಕಿಟಕಿ ಬಾಗಿಲುಗಳು, ವಾಶ್ರೂಮು, ಸ್ನಾನಗೃಹಗಳಿಗೆ ಅಂಟಿದ ಕೆಟ್ಟ ಕಲೆಗಳನ್ನು ಅವುಗಳ ಮೇಲ್ಮೈ ಸ್ವಚ್ಛಗೊಳಿಸಲು ಬಳಸುವ ಒಂದು ಕೃಷಿ ಉತ್ಪನ್ನವಾಗಿದೆ ಅಂತ ಹೇಳ್ಬೋದು. ನೀರಿನಲ್ಲಿ ಈ ಕಾಯಿಯನ್ನು ಕುದಿಸಿ ಇದರಲ್ಲಿ ಬರುವ ದ್ರವವನ್ನು ಮೇಲೆ ಹೇಳಿದ ಎಲ್ಲ ಶುದ್ಧತೆಯ ಕೆಲಸದಲ್ಲೂ ಕೂಡ ಬಳಸ್ಬೋದು. ಹಾಗೆ ಇದನ್ನು ಆಭರಣಗಳನ್ನು ಸ್ವಚ್ಛ ಮಾಡೋಕ್ಕೆ ಅಂಟುವಾಳ ಕಾಯಿಯ ನೀರನ್ನು ಬೆಳ್ಳಿ ಮತ್ತು ಚಿನ್ನದ ಆಭರಣಗಳನ್ನು ಸ್ವಚ್ಛಗೊಳಿಸಲು ಬಳ ಸ್ವಚ್ಛಗೊಳಿಸಲು ಬಳಸೋದು. ಆಭರಣಗಳಾಗಲಿ ಅಥವಾ ಚಿನ್ನ ಬೆಳ್ಳಿ ವಸ್ತುಗಳಾಗಲಿ ಪಳಪಳ ಹೊಳೆಯೋದನ್ನು ನೋಡ್ಬೋದು. ಆಮೇಲೆ ನಾವು ತಲೆಗೆ ಹಾಕಿದ ಏನು ಎಣ್ಣೆ ಜಿಡ್ಡು ತೆಗೆಯೋಕ್ಕೆ ಇದ್ರ ಜೊತೆಗೆ ಸೀಗೆ ಪು ಸೀಗೆಕಾಯಿನೂ ಸೇರಿಸ್ಕೊಂಡು ಅಂಟುವಾಳನೂ ಸೇರಿಸ್ಕೊಂಡು ನಾವು ಇದರಲ್ಲೊಂದು ನೈಸರ್ಗಿಕವಾದ ಶಾಂಪು ತಯಾರು ಮಾಡಿಕೊಂಡು ತಲೆ ತೊಳ್ಕೊಂಡಾಗ ತಲೆ ಕೂದಲು ತುಂಬ ಸೊಂಪಾಗಿ ಮತ್ತು ಹಾಗೆ ಶುದ್ಧವಾಗಿ ಸ್ವಚ್ಛವಾಗಿ ತಲೆ ಬುರುಡೆ ಇರೋಂಥದ್ದು ನೋಡ್ಬೋದು. ಇದು ಬಹಳ ದೊಡ್ಡ ಮರ ಆಗಂಥದ್ದು. ಇದು ಒಂದೊಂದು ಮರದಲ್ಲೇ ಕ್ವಿಂಟಾಲ್ಗಟ್ಟಲೆ ಗೊಂಚಲು ಗೊಂಚಲಾಗಿ ಕಾಯಿ ಬಿಡೋದನ್ನು ನಾವು ಕಾಣ್ಬೋದು. ಒಂದೂರಿಂದ ಒಂದೂರಿಗೆ ಹೋಗ್ಬೇಕಾದ್ರೆ ಬಹಳಷ್ಟು ಗಿಡ ಮರಗಳು ಇದು ನಮಗೆ ಕಾಣುತ್ತೆ. ಇದು ನೈಸರ್ಗಿಕವಾದ ಒಂದು ಶಾಂಪು ಬ ತಯಾರು ಮಾಡೋಕ್ಕೆ ಕೂಡ ಬಳಸ್ತಾರೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಹೇಗೆ ಅಂಟುವಾಳದ ಬಹುಪಯೋಗಿ ಇನ್ನೂ ಬಹಳಷ್ಟು ಉಪಯೋಗಗಳಿಗೆ ಇದೆ. ಆದರೆ ನಾವೇನೇನಕ್ಕೆ ಬಳಸ್ತೀವಿ ಅದನ್ನು ಮಾತ್ರ ನಾನಿಲ್ಲಿ ಹೇಳಿದ್ದೀನಿ. ಹಾಗೆ ಇದು ಬಳಸಿ ಗೊತ್ತಿರೋರಿಗೆ ಗೊತ್ತಿರುತ್ತೆ. Thank you so much. ಧನ್ಯವಾದಗಳು.